ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ Mr Media YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೊಸ ವರ್ಷ ಶುರುವಾಗಲಿಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ ಸ್ನೇಹಿತರೆ. ಈ 2026ರ ಹೊಸ ವರ್ಷದಲ್ಲಿ ಮಿಥುನ ರಾಶಿಯವರ ವರ್ಷ ಭವಿಷ್ಯ ಹೇಗಿರಲಿದೆ, ಈ 2026ರ ವರ್ಷದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ, ಉದ್ಯೋಗ, ಕೌಟುಂಬಿಕ ಜೀವನ ಹೇಗಿರಲಿದೆ, ಯಾವುದರಲ್ಲಿ ಶುಭವಾಗಲಿದೆ, ಯಾವುದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು, ಈ ವರ್ಷದಲ್ಲಿ ಉಂಟಾಗ್ತಿರುವಂತಹ ಗ್ರಹ ಸಂಚಾರಗಳು ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತರಲಿದೆ, ಯಾವುದರಲ್ಲಿ ಅದೃಷ್ಟಗಳನ್ನು ತರಲಿದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಬನ್ನಿ. ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಫುಲ್ಲಾಗಿ ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತೀರಾ ಅವ್ರಿಗೆ thank you so much ಅಂತ ಹೇಳ್ತಾ, ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಉಂಟಾಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ, ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. ಈ ಮಿಥುನ ರಾಶಿಯವರಿಗೆ ಈ 2026ರ ವರ್ಷವು ಹೇಗಿರಲಿದೆ ಅನ್ನೋದನ್ನ ನೋಡ್ತಾ ಬರೋಣ ಸ್ನೇಹಿತರೆ. ಮಿಥುನ ರಾಶಿಯು ರಾಶಿಚಕ್ರದ ಮೂರನೇ ಚಿಹ್ನೆಯಾಗಲಿದೆ ಸ್ನೇಹಿತರೆ. ಈ ರಾಶಿಯವರು ಬುದ್ಧಿವಂತರು, ಬಹುಮುಖಿ, ಸಾಮಾಜಿಕ ಮತ್ತು ಉತ್ಸಾಹಭರಿತ ಸ್ವಭಾವದವರು ಆಗಿರ್ತೀರಿ. ಹೊಂದಿಕೊಳ್ಳುವಂತಹ ಗುಣವೂ ಕೂಡ ನಿಮ್ಮಲ್ಲಿ ಇರಲಿದೆ. ನಿಮಗೆ ಹಸಿರು, ಹಳದಿ, ಕಿತ್ತಳೆ ಬಣ್ಣ ಮತ್ತು ಬುಧಗ್ರಹವು ಪ್ರಭಾವವನ್ನು ಕೂಡ ಈ ವರ್ಷದಲ್ಲಿ ಬೀರ್ಬೋದು. 2026ರ ಹೊಸ ವರ್ಷಕ್ಕೆ ಕಾಲಿಡುತ್ತಿರುವಂತಹ ಮಿಥುನ ರಾಶಿಯವರಿಗೆ ಈ ಇಡೀ ವರ್ಷವು ಹೇಗಿರಲಿದೆ ಎಂಬುದನ್ನು ಈಗ ಒಂದೊಂದಾಗಿ ತಿಳ್ಕೊಳ್ತಾ ಬರೋಣ ಸ್ನೇಹಿತರೆ. ಈ ಮಿಥುನ ರಾಶಿಯವರು ಸಾಮಾನ್ಯವಾಗಿ ಚುರುಕು ಬುದ್ಧಿಯವರಾಗಿರ್ತೀರಿ. ನೀವು ತಾಳ್ಮೆಯಿಂದ ಜೀವನದ ಸಂಕೀರ್ಣತೆಗಳನ್ನು ನಿಭಾಯಿಸಲು ಒಲವನ್ನು ಕೂಡ ತೋರಿಸ್ತೀರಿ. ನೀವು ಬಹುತೇಕ ಎಲ್ಲರೊಂದಿಗೆ ಸಂಪರ್ಕವನ್ನು ಸಾಧಿಸುವಂತಹ ಉತ್ತಮ ಸಂಭಾಷಣವಾದಿಯೂ ಕೂಡ ನೀವು ಆಗಿರಲಿದ್ದು, ನಿಮ್ಮ ಕುತೂಹಲಕಾರಿ ಸ್ವಭಾವವು ನಿಮ್ಮ ವಿವೇಕವನ್ನು ಕಲಿಯುವವರನ್ನಾಗಿ ಮಾಡ್ತಾ ಹೋಗ್ತದೆ. ಯಾವಾಗಲೂ ನಿಮ್ಮ ಕೌಶಲ್ಯ ಮತ್ತು ಜ್ಞಾನವನ್ನು ಪಡೆಯಲು ಬಹಳ ಉತ್ಸುಕರಾಗಿ ನೀವು ಇರ್ತೀರಿ ಸ್ನೇಹಿತರೆ. ನಿಮ್ಮ ನಮ್ಯತೆಯು ಬದಲಾಗುತ್ತಿರುವಂತಹ ಪರಿಸರದಲ್ಲಿ ಅಭಿವೃದ್ಧಿಯನ್ನು ಹೊಂದಲು ನಿಮಗೆ ಬಹಳಷ್ಟು ಅನುವು ಮಾಡಿಕೊಡ್ತಾ ಹೋಗ್ತದೆ. ನಿಮ್ಮ ರೋಮಾಂಚಕ ಮತ್ತು ಹಾಸ್ಯಮಯ ವ್ಯಕ್ತಿತ್ವವು ನಿಮ್ಮ ಎಲ್ಲರ ಹೃದಯಕ್ಕೆ ಹತ್ತಿರದಂತೆ ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ನೀವು ಕೆಲವೊಮ್ಮೆ ಆಸಕ್ತಿಯನ್ನು ಬೇಗನೆ ಕಳೆದುಕೊಳ್ಬೋದು ಮತ್ತು ವಿಚಲಿತವೂ ಕೂಡ ಆಗ್ಬೋದು.
ಈ ಚಿಹ್ನೆಯ ದ್ವಂದ್ವ ಸ್ವಭಾವವು ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಅಥವಾ ಒಂದೇ ಮಾರ್ಗಕ್ಕೆ ಬದ್ಧರಾಗುವುದನ್ನು ಹೆಚ್ಚು ಸವಾಲಾಗಿ ಈ ವರ್ಷವು ನಿಮಗೆ ಮಾಡಲಿದೆ ಸ್ನೇಹಿತರೆ. ಈ ಮಿಥುನ ರಾಶಿ 2026ರ ಪ್ರಕಾರ ಬರೋದಾದರೆ ತಾಳ್ಮೆ ಮತ್ತು ಸ್ಪಷ್ಟತೆಯ ಅಗತ್ಯವಿರ್ತದೆ. ಇದು ಪರಿಶೋಧನೆ ಮತ್ತು ಬೆಳವಣಿಗೆಯ ಸಮಯ ಅಂತಲೇ ಹೇಳ್ಬೋದು. ನೀವು ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗ್ಬೋದು. ಈ ಕ್ಷಣಗಳು ನಿಮಗೆ ಪ್ರಮುಖ ಪಾಠಗಳನ್ನು ಕೂಡ ನಿಮ್ಮ ಜೀವನದಲ್ಲಿ ಕಲಿಸಲಿದೆ. ಪರಿಶ್ರಮ ಮತ್ತು ಬಲದಿಂದ ಉತ್ತಮವಾದ ಮನಸ್ಥಿತಿಯೊಂದಿಗೆ ನೀವು ಅಡೆತಡೆಗಳನ್ನು ಅವಕಾಶಗಳನ್ನಾಗಿ ಪರಿವರ್ತಿಸಬಹುದು. ಉತ್ತಮ ಮಾರ್ಗವನ್ನು ಕೂಡ ನೀವು ನಿರ್ಮಿಸಬಹುದಾಗಿದೆ ಸ್ನೇಹಿತರೆ. ಇನ್ನು ಪ್ರೀತಿ ಮತ್ತು ಸಂಬಂಧಗಳ ವಿಚಾರಕ್ಕೆ ಬರೋದಾದರೆ ಈ 2026ರ ವರ್ಷವು ಪ್ರೀತಿ ಮತ್ತು ಸಂಬಂಧಗಳ ವಿಷಯಕ್ಕೆ ಈ ವಾರ್ಷಿಕ ಜಾತಕವು ಭಾವನೆಗಳು ಮತ್ತು ಅನುಭವದ ಮಿಶ್ರಣಗಳನ್ನು ಈ ವರ್ಷದಲ್ಲಿ ನಿಮಗೆ ಸೂಚಿಸ್ತಾ ಬರ್ತದೆ. ವಿವಾಹಿತ ದಂಪತಿಗೆ ಈ ವರ್ಷವು ಹಿಮ್ಮುಖ ಗುರು ಮತ್ತು ಶನಿಯ ಪ್ರಭಾವದಿಂದಾಗಿ ಕೆಲವು ಭಾವನಾತ್ಮಕ ಅಂತರ ಅಥವಾ ತಪ್ಪು ತಿಳುವಳಿಕೆಯಿಂದ ಪ್ರಾರಂಭವಾಗಬಹುದು. ವರ್ಷ ಮುಂದುವರಿಯದಂತೆ ಗುರುವಿನ ಸಂಚಾರವು ಹೆಚ್ಚಿನ ತಿಳುವಳಿಕೆ, ವಾತ್ಸಲ್ಯ ಮತ್ತು ಭಾವನಾತ್ಮಕ ನಿಕಟತೆಯನ್ನು ತರುವ ಮೂಲಕ ಸಂಬಂಧವನ್ನು ಗುಣಪಡಿಸಲು ಸಹಾಯವನ್ನು ಕೂಡ ಮಾಡಲಿದೆ. ಇಬ್ಬರು ಪ್ರಯತ್ನವನ್ನು ಮಾಡಿದರೆ ನಿಮ್ಮ ಬಂಧ ಮತ್ತು ಸಂಪರ್ಕವನ್ನು ನೀವು ಪುನರ್ನಿರ್ಮಿಸಬಹುದಾಗಿದೆ. ಇದರಿಂದ ನಿಮ್ಮ ಸಂಬಂಧವನ್ನು ಇನ್ನಷ್ಟು ಗಟ್ಟಿಮುಟ್ಟಾಗಿ ಇರಿಸಿಕೊಳ್ಬೋದಾಗಿದೆ ಸ್ನೇಹಿತರೆ. ಅವಿವಾಹಿತರು ವರ್ಷದ ಆರಂಭದಲ್ಲಿ ನೀವು ಕೆಲವು ವಿಶ್ವಾಸಾರ್ಹ ಸಮಸ್ಯೆಗಳನ್ನು ಅಥವಾ ಭಾವನಾತ್ಮಕ ಗೊಂದಲಗಳನ್ನು ಕೂಡ ಈ ವರ್ಷದಲ್ಲಿ ನೀವು ಕಾಣಬಹುದಾಗಿದೆ. ಪ್ರಾಮಾಣಿಕ ಸಂವಹನ ಮತ್ತು ಆತ್ಮಾವಲೋಕನವು ಈ ಸಂದರ್ಭಗಳಲ್ಲಿ ನಿಮಗೆ ಬಹಳಷ್ಟು ಸಹಾಯವನ್ನು ಮಾಡ್ತದೆ. ವರ್ಷದ ದ್ವಿತೀಯಾರ್ಧವು ಭಾವನಾತ್ಮಕ ಸ್ಥಿರತೆ ಮತ್ತು ಹೆಚ್ಚು ಪ್ರಣಯದ ಕ್ಷಣಗಳನ್ನು ತರುವ ನಿರೀಕ್ಷೆ ಇರಲಿದ್ದು, ಇದು ನಿಮ್ಮ ಸಂಪರ್ಕಗಳನ್ನು ಅರ್ಥಪೂರ್ಣವಾಗಿ ಗಾಢವಾಗಿಸಲು ಬಹಳಷ್ಟು ಸಹಾಯವನ್ನು ಮಾಡಲಿದೆ ಸ್ನೇಹಿತರೆ. ಇದರಿಂದ ನಿಮ್ಮ ಕುಟುಂಬವು ಇನ್ನಷ್ಟು ಉತ್ತಮವಾಗಿ ಇರಲಿದೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬರೋದಾದರೆ ಈ 2026ರ ವರ್ಷವು ಈ ಮಿಥುನ ರಾಶಿಯವರಿಗೆ ವೃತ್ತಿ ಮತ್ತು ವೃತ್ತಿಪರ ಬೆಳವಣಿಗೆಯ ವಿಷಯಕ್ಕೆ ಬಂದರೆ ಮಿಥುನ ರಾಶಿಯವರಿಗೆ ಸ್ಥಿರವಾದ ಪ್ರಗತಿಯನ್ನು ಈ ವರ್ಷವು ತೋರ್ತಾ ಹೋಗ್ತದೆ. ವಿಶೇಷವಾಗಿ ಹೇಳ್ಬೇಕಂತಂದರೆ ವರ್ಷದ ಮಧ್ಯದ ಭಾಗದವರೆಗೆ ನಿಧಾನ ಅಥವಾ ನಿರಾಶಾದಾಯಕ ನಿಮಗೆ ಎನಿಸ್ಬೋದು. ಆದರೆ ಈ ಅನುಭವಗಳು ನಿಮ್ಮ ಕೌಶಲ್ಯಗಳನ್ನು ಬಲಪಡಿಸಲು ಮತ್ತು ದೀರ್ಘಾವಧಿಯ ಪ್ರತಿಫಲಗಳಿಗೆ ಸಿದ್ಧರಾಗಲು ನಿಮ್ಮನ್ನು ತಳ್ತಾ ಬರ್ತದೆ. ಉದ್ಯೋಗದಲ್ಲಿ ಆಲ್ರೆಡಿ ಇರುವವರಿಗೆ ಕಠಿಣ ಪರಿಶ್ರಮ ಮತ್ತು ಸ್ಥಿರತೆ ಫಲ ನಿಮಗೆ ನೀಡಲಿದೆ. ನಿಮ್ಮ ಸಮರ್ಪಣೆ ಮತ್ತು ಕಾರ್ಯಕ್ಷಮತೆಯು ಮೇಲಾಧಿಕಾರಿಗಳು ಮತ್ತು ಸಹೋದ್ಯೋಗಿಗಳಿಂದ ಮನ್ನಣೆಯನ್ನು ಗಳಿಸುವಂತಹ ಸಾಧ್ಯತೆಯನ್ನು ಕೂಡ ತರಲಿದೆ ಸ್ನೇಹಿತರೆ. ಬಡ್ತಿಗಳು ಅಥವಾ ಬೆಳವಣಿಗೆ ಅವಕಾಶಗಳು ನಿಮ್ಮ ದಾರಿಗೆ ಬರ್ಬೋದು. ನೀವು ನಿರಂತರ ಮತ್ತು ಶಿಸ್ತುಬದ್ಧರಾಗಿದ್ದರೆ ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಥವಾ ಉನ್ನತ ವ್ಯಾಸಂಗದಲ್ಲಿ ನಿಮಗೆ ಪ್ರಯತ್ನಗಳಲ್ಲಿ ಉತ್ತಮವಾದ ಪ್ರತಿಫಲವೂ ಕೂಡ ಈ ರಾಶಿಯವರಿಗೆ ಸಿಗಲಿದೆ ಈ 2026ರ ವರ್ಷದಲ್ಲಿ.
ಇನ್ನು ಹಣಕಾಸು ಮತ್ತು ಕೌಟುಂಬಿಕ ಜೀವನದ ವಿಚಾರದ ಬಗ್ಗೆ ಮಾತನಾಡ್ತಾ ಬರೋದಾದರೆ, ಈ 2026ರ ವರ್ಷವು ಈ ಮಿಥುನ ರಾಶಿಯವರಿಗೆ ನಿಮ್ಮ ಹಣಕಾಸು ಕೆಲವು ಏರಿಳಿತಗಳೊಂದಿಗೆ ಸಮತೋಲನದಲ್ಲಿ ಇರ್ತದೆ. ವರ್ಷದ ಮೊದಲಾರ್ಧವು ಪ್ರಮುಖ ಆರ್ಥಿಕ ಲಾಭಗಳನ್ನು ತರದಿರ್ಬೋದು ಸ್ನೇಹಿತರೆ. ಆದರೆ ನಿಮ್ಮ ಖರ್ಚು ಅಭ್ಯಾಸಗಳು ನಿಯಂತ್ರಣದಲ್ಲಿ ಇರ್ತವೆ. ಉದ್ಯೋಗ ವೃತ್ತಿಪರರಿಗೆ ಸ್ಥಿರ ಆದಾಯವನ್ನು ಕೂಡ ನಿರೀಕ್ಷಿಸಲಾಗಿದೆ. ಆದರೂ ವರ್ಷದ ಆರಂಭದಲ್ಲಿ ದೊಡ್ಡ ವೇತನ ಏರಿಕೆಗಳು ಕೂಡ ಬಂದಿರಬಹುದು. ವ್ಯಾಪಾರ ಮಾಲೀಕರು ಆರಂಭದಲ್ಲಿ ಅನಗತ್ಯವಾದ ಖರ್ಚುಗಳನ್ನು ಕಡಿಮೆ ಮಾಡಬೇಕಾಗ್ಬೋದು ಮತ್ತು ಅಪಾಯಕಾರಿ ಉದ್ಯಮಗಳನ್ನು ತಪ್ಪಿಸಬೇಕಾಗ್ಬೋದು. ಪಾವತಿಯು ಕೂಡ ವಿಳಂಬವಾಗ್ಬೋದು ಸ್ನೇಹಿತರೆ. ಆದ್ದರಿಂದ ನೀವು ನಗದು ಹರಿವನ್ನು ಎಚ್ಚರಿಕೆಯಿಂದ ಮೇಲ್ವಿಚಾರಣೆಯನ್ನು ಮಾಡಬೇಕಾಗಿರ್ತದೆ. ಇನ್ನು ಈ ಮಿಥುನ ರಾಶಿ ಚಕ್ರದ ಜಾತಕವು ಆರಂಭಿಕ ತಿಂಗಳುಗಳಲ್ಲಿ ಕೆಲವು ಸವಾಲುಗಳನ್ನು ಕೂಡ ಸೂಚಿಸಲಿದ್ದು, ಕುಟುಂಬ ಸದಸ್ಯರಲ್ಲಿ ಸಾಂದರ್ಭಿಕ ಭಿನ್ನಾಭಿಪ್ರಾಯಗಳು ಅಥವಾ ಭಾವನಾತ್ಮಕ ಅಂತರ ನಿಮ್ಮಲ್ಲಿ ಉಂಟಾಗ್ಬೋದು. ಒಡಹುಟ್ಟಿದವರು ಅಥವಾ ತಾಯಿಯೊಂದಿಗಿನ ಸಂಬಂಧಗಳು ತಾತ್ಕಾಲಿಕವಾಗಿ ಉದ್ವಿಗ್ನವಾಗಬಹುದು. ವರ್ಷದ ಮಧ್ಯದಲ್ಲಿ ಗುರುವಿನ ಮೊದಲ ಸಂಚಾರವು ಸಾಮರಸ್ಯ ಮತ್ತು ಹೆಚ್ಚು ಶಾಂತಿಯುತ ಸಂವಹನಕ್ಕೆ ಅವಕಾಶಗಳನ್ನು ತರಲಿದ್ದು, ಕುಟುಂಬದ ಚಲನಶೀಲತೆಯಲ್ಲಿ ಸಕಾರಾತ್ಮಕವಾದ ಬದಲಾವಣೆಗಳನ್ನು ಕೂಡ ಕಾಣ್ತಾ ಬರ್ತೀರಿ. ಈ 2026ರ ವರ್ಷವಿಡೀ ಕುಟುಂಬ ಜೀವನದ ಚಲನಶೀಲತೆಯನ್ನು ಬದಲಾಗ್ತಲೇ ಬರ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ 2026ರ ವರ್ಷವು ಈ ಮಿಥುನ ರಾಶಿಯವನಿಗೆ ಒಂದಿಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನು ತರ್ತಾ ಬಂದರೆ, ಒಂದಿಷ್ಟು ಎಚ್ಚರಿಕೆಯ ಸೂಚನೆಗಳನ್ನು ಕೂಡ ತರ್ತಾ ಬರ್ತದೆ ಸ್ನೇಹಿತರೆ. ಆದ್ದರಿಂದ ಈ ವರ್ಷದಲ್ಲಿ ನೀವು ಮಾಡಬೇಕಾಗಿರುವಂತಹ ಸರಳ ಪರಿಹಾರಗಳೇನು ಅಂತ ನೋಡ್ತಾ ಬರೋದ್ರೆ, ಪ್ರತಿ ಶನಿವಾರದಂದು ಆ ಶನಿದೇವರ ಜಪವನ್ನು ಮಾಡಿ ಸ್ನೇಹಿತರೆ. ಓಂ ಶಂ ಶನೈಶ್ವರಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ. ಹಾಗೆಯೇ ಪ್ರತಿ ಗುರುವಾರದಂದು ಓಂ ಗುರುಭ್ಯೋ ನಮಃ ಎಂಬ ಮಂತ್ರವನ್ನು ಜಪಿಸೋದ್ರಿಂದ ಆ ಗುರುವಿನ ಅನುಗ್ರಹವೂ ಕೂಡ ನಿಮಗೆ ಸಿಗಲಿದೆ ಸ್ನೇಹಿತರೆ. ಪ್ರತಿ ಶುಕ್ರವಾರದಂದು ತಾಯಿ ಜಗನ್ಮಾತೆಯಾದಂತಹ ಲಕ್ಷ್ಮೀದೇವಿಗೆ ಪೂಜೆಯನ್ನು ಸಲ್ಲಿಸಿ. ಪ್ರತಿ ಮಂಗಳವಾರದಂದು ಓಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು ಜಪಿಸುವುದರ ಜೊತೆಗೆ ನವಗ್ರಹಗಳ ದೇವಸ್ಥಾನಕ್ಕೆ ತೆರಳಿ ನವಗ್ರಹಗಳ ಪ್ರದಕ್ಷಿಣೆಯನ್ನು ಹಾಕಿ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕೂಡ ಕಾಣ್ಬೋದಾಗಿದೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಸರಳ ಪರಿಹಾರಗಳನ್ನು ಮಾಡ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತೀರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ಹಾಗೆಯೇ ಕಮೆಂಟ್ನಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಶನೈಶ್ವರಾಯ ನಮಃ, ಓಂ ಗುರುವೇ ನಮಃ, ಓಂ ಅಂಗಾರಕಾಯ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು, ಮಂಗಳದೇವ, ಗುರುದೇವ, ಲಕ್ಷ್ಮೀನಾರಾಯಣ ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.